ಪುಕುಣಿ ಪುಕುಣಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮೂಗನ್ಯಾಗ ನೀರು ಅದೇ ನೀನು ಹಿಂಗೆ ಹೊಡೋದು, ಅದೇ ಕೈಲಿ ರೊಟ್ಟಿ ಬಡೋದು. ಅದು ಗಂಡ ಕೇಳ್ತಿತ್ತು, ಯಾಕೆ ರೊಟ್ಟಿ ಉಪ್ಪು ಪತ್ಲಕತ್ತಾವ? ಅದಕ್ಕೆ ಐ ನಾ ಮಾಡಿದ್ದೀನಿ ಹಂಗೆ ಹತ್ತವ, ಸುಮ್ಮನೆ ತಿನ್ನೋದ್ರೆ ಸುಮ್ಮನೆ ತಿಂತಿತ್ತು. ಅಪ್ಪ ಕಾಯಿ ಚಲ್ಲೇನ? ಇಲ್ರಿ ಅಣ್ಣ, ನನ್ನ ನಾಯಿ ಕಚ್ಚಿಲ್ಲ ಆತ. ನಾ ನಮ್ಮ ಮರಾಠಿನೇ ಗೊತ್ತಿಲ್ಲ. ಆ ಕುರ್ಚಿ ಮ್ಯಾಗ ಕುಂದ್ರಲಕ್ ಬ್ಯಾ ಬ್ಯಾಡ ತಗೊಂಡಂಗಿಲ್ಲ. ಯಾಕಂದ್ರೆ ಯಾರಿಗೆ ಕಾಲು ಹಿಡ್ಕೊಂಡಿರ್ತಾವ, ಮೊಳಕಾಲು ಹಿಡ್ಕೊಂಡಿರ್ತಾವ, ಅವ್ರ ಕುರ್ಚಿ ಮ್ಯಾಗೆ ಕುಂದ್ರತಿ ಆತಿ. ಯಾಕಂದ್ರೆ ಕುಂದ್ರಸ್ಲಕ್ ಕುಂದ್ರಸಿದೆವು, ಎತ್ತದ ಹೆಂಗೆ ಅಂದ್ರಾಗ. ಹಾ ಹೌದಲ್ರಿ, ಕೆಳಗೆ ಕುಂದ್ರಂದ್ರು ಕುಂದಿರ್ತಾರ ಪಾಪ, ಅವ್ರದೇನು ಇದು ಇಲ್ಲ ಏನ್ರಿ. ಒಂದು ಕೈ ಊರಿ ಕುಂತು ಆಮೇಲೆ ಎಬ್ಬಿಸ್ಬೇಕಾದ್ರೆ ದೊಡ್ಡ ಹೈರಾಣ, ಕುಂದ್ರ ದಬಕ್ಕನೆ ಬೀಳ್ತಾರ ಆ ಕಡೆ, ಆದ್ರೆ ಹೇಳೋದು ದೊಡ್ಡ ಹೈರಾಣ. ಯಾರಿಗೆ ಕೇಳಿದ್ರು ಏನ್ರಿ, ನಾ ಎಲ್ಲೇ ಪ್ರವಾಸಕ್ಕೆ ಹೋಗಿದ್ದೆ, ಅಪ್ಪ ಪುರಾಣ ಎಷ್ಟೋ ತನಕ ಕೇಳಲ್ಲ, ಅಪ್ಪ ನಮ್ಮ ಮೊಳಕಾಲು ಪಟ್ಟ ಹೇಳ, ಮೊಳಕಾಲು ಎಲ್ಲಿ ಕೂಡ್ಲೆ ನನ್ನ ಕಡ್ದು ಕೂಡ್ಲೆ ಏನ್ರಿ, ಎಲ್ಲಿ ಕೂಡ್ಲಿ ಜಗತ್ತಿನಾಗ ಎಲ್ಲಿ ಔಷಧಿ ಇಲ್ಲ ಏನ್ರಿ. ನಾ ಅಪ್ಪವ್ರಿಗೆ ಅಂದ್ರೆ ಗೊತ್ತ, ನನ್ನ ತಾಯಿಗೆ ಕಮ್ಮಿ ಕಮ್ಮಿ ಒಂದು ಏಳೆಂಟು ಲಕ್ಷ ರೂಪಾಯಿ ಹಾಕಿನ ಅದಕ್ಕೆ ಮೊಳಕಾಲಿಗೆ, ಕಮ್ಮಿನೇ ಆಗಲಿಲ್ಲ. ಕೊನೆಗೆ ಅದೇ ಇದ್ರಾಗ ಅಂದ ತೀರ್ಕೊಂಡ್ಬಿಟ್ರು. ಯಾಕಂದ್ರೆ ಇದು ಆಹಾರ ಮೇಲದ, ಇದು ದವಾಖಾನೆ ಇಂಜೆಕ್ಷನ್ ಗುಳಿಗೆ ತೊಗೊಂಡಲ್ಲ. ನೀವು ಏನು ಇಂಜೆಕ್ಷನ್ ಮಾಡ್ಕೋರಿ, ಏನು ಗುಳಿಗೆ ತೊಗೊಂಡ್ರು ಕೂಡ ಮೊಳಕಾಲು ಬ್ಯಾನ್ ಹೋಗಂಗಿಲ್ಲ. ಯಾಕೆ ತಗೊಂಡದ ಕೇಳಿದ್ರ ಅದು ಆಹಾರ ಮೇಲದ. ನಾವು ಉಣ್ಣಕತ್ತಿದ್ದೆ ಪೂರ ವಿಷದ ಆಹಾರ ಏನ್ರಿ. ಅವಾಗ ಇದ್ದಂಗೆ ನಂಗೆ ಶರೀರ ಈಗ ಆಗುವ ನೋಡ್ರಿ, ಅವಾಗ ಇದ್ದಂಗೆ ನಂಗೆ ಆಹಾರ ಇವತ್ತಿನ ದಿವಸ ಅದೇ ನೋಡ್ರಿ. ಬಿತ್ತಾಗೇನೆ ವಿಷ ಕೂಡ್ಸಿನೇ ಬಿತ್ತಲಕತ್ತೀವಿ ನಾವು ಹೊಲದಾಗ. ಜರ ನಾಟಿಗೆತ್ತದಂದಾಗ ಹಂಗೆ ಔಷಧ ಹೊಡ್ಲಿಕ್ಕೆ ಚಲೋನೆ, ಅದು ಎಲ್ಲಿ ತನ್ನ ರಾಶಿ ಆಗುತ್ತನ್ನ ಔಷಧ ಹೊಡೆದಿದ್ದೆ ಹೊಡೆದಿದ್ದು. ಅಟ್ಟೆಲ್ಲ ಅಂದ ಔಷಧ ತಿಂದು ಅದು ಬಂದಿರ್ತಕ್ಕಂಥ ಬೀಜ ಅದನ್ನು ತಂದರೆ ಏನು ಮನ್ಯಾಗ ಕಲ್ಲಾಗ ಬೀಸ್ತಾರೆ, ಅದನ್ನು ಒಯ್ದು ಹಿಟ್ಟಿನ ಗಿರಣಾಗ ಹಾಕ್ತಾರೆ, ಅಲ್ಲಿ ಸುಟ್ಟು ಬರ್ತದ. ಅದನ್ನು ತೊಗೊಂಬಂದ್ರೆ ನೀವೇನೋ ಒಲೆ ಮೇಲೆ ಮಾಡ್ಲಕತ್ತೀರಿ, ಗ್ಯಾಸಿನ ಮೇಲೆ ಮಾಡ್ಲಕತ್ತೀರಿ, ಅಲ್ಲಿಡು ಸುಟ್ಟು ಹೋಗದ, ಗ್ಯಾಸಿನ ವಾಸನೆ ಬಡ್ದು <laughs> ಗ್ಯಾಸಿನ ವಾಸನೆ ಬಡ್ದು ಅಲ್ಲಿಡು ಸುಟ್ಟು ಹೋಗದ. ಅದು ಆದ ಬಳಿಕ ಅದನ್ನ ಅಂಥದ್ದು ಉಂಡ್ರೆ ನಮ್ಗೆ ಹೆಂಗೆ ತಾಕತ್ ಬರ್ತದೆ? ಈಗ ಅದನ್ನು ಹೋಗ್ಯದ ಬಿಡ್ರಿ. ಈಗ ಈಗ ರೊಟ್ಟಿ ಬಡಿಯೋದನ್ನು ಹೋಗ್ಯದ. ಈಗ ರೊಟ್ಟಿ ಬಡ್ಲಕ್ಕೆ ಮಷಿನ್ ಬಂದಾವ, ಚಪಾತಿ ಮಾಡ್ಲಕ್ಕೆ ಮಷಿನ್ ಬಂದಾವ. ಅನ್ನ ಸದಕ್ಕೆ ಕುದ್ದದಿಲ್ಲ ನೋಡು ತಾಕತ್ ಹೆಣ್ಮಕ್ಳ ಬಲ್ಲಿ ಉಳ್ದಿಲ್ಲ. ನಾ ಕುದ್ದಿನೇ ಯಾವತ್ತು ಮೂರು ಸರಿ ಚೀರ್ಬೇಕದು. ಯಾಕ್ರಿ ಅದಕ್ಕೇನಂತಾರೆ, ಮಿಕ್ಸರ ಕುಕ್ಕರ ಕುಕ್ಕರ ಅದು ಕು ಹಾಂ ಅದು ಚೀರ್ ಹೇಳ್ಬೇಕು, ನಾ ಕುದ್ದಿನ ರೇ ಯವ್ವ. ಅಲ್ಲಿ ತನ ಅದು ಕುದಿತನ ಆ ಕಡೆ ಧಾರಾವಾಹಿ ನೋಡಕ್ಕೆ ಧಾರಾವಾಹಿ ಬಿಟ್ಟಂಗೆ ಬರ್ಬೇಕ್ರಿ. ಹಾಂ ರೊಟ್ಟಿ ಬಡಿಯಕ್ಕೆ ತಾಕತ್ತಿಲ್ಲ, ಚಪಾತಿ ಮಾಡಕ್ಕೆ ಮಷಿನ್ ಬಂದಾವ, ಎಲ್ಲದಕ್ಕೂ ತರದಕ್ಕೂ ಮಷಿನ್ ಬಂದಾವ. ಗಂಡ ಊಟ ಕೂತಿರ್ತದ, ಹಿಂಡಿಲ್ಲ ಅನು ಅಂದು ಕೂಡ ಹಂಗೆ ನಾಲ್ಕು ಕಾಳು ಹಾಕೋಣ ಕೊಯ್ಯನ ತಿರುವನ ಅದೇ ತಂದು ಡಬ್ಬಡ ನಾಡ್ಯ ಹೆಂಡಿ ಏನ್ರಿ. ಅವನ್ ಅವನ ಬೆನ್ನಿಗೆ ಮತ್ತೊಬ್ಬ ಅಂದ ಯಾವ ಊಟಕ್ಕೆ ಬಂದ್ರ ಅವನು ಹಿಂಡಿನೂ ಇಲ್ಲ ಹೆಂಡಿನೂ ಇಲ್ಲ, ಏನೇ ಇಲ್ಲ ಈಟೆ ಹಿಂಡಿ. ಅವಾಗೆಲ್ಲ ಬುಟ್ಟಿ ತುಂಬ ರೊಟ್ಟಿ ಇರ್ತದ್ರಿ ರೈತರ ಮನೆಗಳದಾಗ, ಒಕ್ಕಲಿಗರ ಮನೆ ತಂದಾಗ ಕಾಯಂ ರೊಟ್ಟಿ ಇರ್ತದೆ. ಯಾರು ಮಧ್ಯಾಹ್ನ ಬೇಕಾದಾಗ ಬರಲಿ ಅಂದ್ರೆ ಆನಂದ ಊಟ ಮಾಡಿಸ್ತಿದ್ರು. ಈಗೆಲ್ಲ ಎಲ್ಲವ್ರಿ ಗಂಡಗೊಂದು ಹೆಂಡತಿಗೊಂದು ಎರಡು ರೊಟ್ಟಿ, ದೀಡ್ ಉಳ್ಳಾಗಡ್ಡಿ ಏನ್ರಿ, ಒಂದು ಬದನೆಕಾಯಿ ಪಲ್ಯ, ಮುಗೀತಲ್ಲಿ. ಅದು ಅದ್ರ ಮಷಿನ್ ಬಂದವ, ಎಲ್ಲದಕ್ಕೂ ಮಷಿನ್ ಮಷಿನ. ಇನ್ನೊಂದು ಹೈರಾಣ ಅಲ್ಲಕತ್ತೀರಿ ಅವ್ವ ನೀವು.
ಈ ಉಣ್ಣೋದು ಹಿಂಗೆ ಗಂಗಳದನ್ನ ಹಿಡ್ಕೊಂಡು ಏ ಸರಿ ಹಿಂಗೆ ಕೈ ತೊಳೆದು ಹಿಂಗೆ ಮಾಡೋದು ದೊಡ್ಡ ಹೈರಾಣದ. ಈ ಕಡೆ ಧಾರಾವಾಹಿ ನೋಡ್ತಿರ್ತೀರಿ, ಹಿಂಗೆ ಮಾಡೋದು ಅದು ಹೈರಾಣ ಆಗ್ಲಕತ್ತದ. ಅದಕ್ಕೆ ನಾ ಮೊನ್ನೆ ಇಲ್ಲಿ ಕಲಬುರಗಿಯಾಗ ನೋಡಿನ, ಒಂದು ಮಿಷನ್ ಬಂದದ ಉಣಸೋದು. ಏನ್ರಿ ಉಣಸ ಮಿಷನ್ ಬಂದದ. ಅವನು ಬಾಯಿ ಪೇಷಂಟ್ ಅದ ಕುಂದ್ರಿಸಿರ್ತಾರಲ್ಲ, ಅವ್ನ ಬಾಯಿಗೆ ಅದು ಮಷಿನಕ್ಕೆ ಅಡ್ಜಸ್ಟ್ ಆಗಂಗೆ ಕುಂದ್ರಿಸಿರ್ತಾರೆ. ಒಂದು ಬೊಗಣಿ ಪಾಯಸ ಮಾಡಿ ಇಟ್ಟಿರ್ತಾರೆ, ಅದು ಮಷಿನಕ್ಕೆ ಒಂದು ಚಮಚ ಇರ್ತದೆ. ಚಮಚ ಇದಕ್ಕೆ ಕರೆಕ್ಟ್ ಅಡ್ಜಸ್ಟ್ ಮಾಡಕ್ಕೆ ಕುಂದಿರ್ಸಿರ್ತದೆ. ಬಟನ್ ಹೊಡಿತಾರೆ, ರೆಡಿನಾ ಹ್ಞೂ ಸರ್ ಅಂದ್ಕೊಳ್ಳಿ, ರೆಡಿ ರೆಡಿ ಅಂದ್ಕೊಳ್ಳಿ ಬಟನ್ ಹೊಡಿತಾರೆ. ಅದು ತರ್ತದ ಹಾಕ್ತದ ಹೋಗ್ತದ, ತರ್ತದ ಹಾಕ್ತದ ಹೋಗ್ತದ. ಮತ್ತು ಅಪ್ಪಿ ತಪ್ಪಿ ನಾನು ಇನ್ನೂ ನುಂಗಿಲ್ಲ ಅಂದ್ರೆ ಅದು ಕೇಳಲ್ಲ ಅದು. ಏನ್ರಿ ಅದು ಒಂಥರ ಜೆ ಸಿ ಬಿ ಇದ್ದಂಗ. ಹೌದಿಲ್ಲ, ಅದು ತರ್ತದ ಹಾಕ್ತದ ಹೋಗದ್. ನೀ ಅಪ್ಪಿ ತಪ್ಪಿ ಎಲ್ಲ ಹೆಂಗೆ ಮಾಡಿ ತಿಂಡಿ ಕೊಡ ತುರುಸ್ಕೊಂಡು ಎತ್ತುಕೊಂಡದ ಮೂಗು ಸಿಕ್ಕರೆ ಮೂಗ್ನಾಗ ಹಾಕ್ತದ, ಕಿವಿ ಸಿಕ್ಕರೆ ಕಿವ್ಯಾಗ ಹಾಕಿ ಹೋಗದ. ಅದು ತರನ ಶುರುವಾದ ಹೋಗೋದು, ಅದ್ರ ಕೆಲಸನೇ ಶುರುವಾದದ. ಹೌದಾ ಇಲ್ಲ? ಈಗ ಎಲ್ಲ ಥರದ ಕೂಡ ಸೂಕ್ಷ್ಮವೀಗ ಏನ್ರಿ, ನೆಲದ ಮ್ಯಾಗ ಕುಂದ್ರಪ್ಲೆ ಇಲ್ಲ, ಯಾವುದನ್ನು ಕೂಡ ಇಲ್ಲ, ಎಲ್ಲ ಥರದ ಕೂಡ ಸವಲತ್ತುಗಳು ಬಂದವ. ಹೆಣ್ಮಕ್ಳಿಗೆ ಒಂದು ಕಡೆಗೆ ಸವಲತ್ತು ಬಂದದ, ಇವರು ರೈತರಿಗಂತೂ ಇವ್ರಿಗೆ ಮೊದಲೇ ಕೆಲಸನೇ ಏನೂ ಇಲ್ಲ. ಅದಕ್ಕೆ ಕಟ್ಟಿ ಕಂಪ್ನಿ ಆಗ್ಯದ. ಏನ್ರಿ ಟ್ರಾಕ್ಟ್ರಲ್ಲೇ ನೇಗಿಲು ಓಡಿಸ್ತಾರ, ಟ್ರಾಕ್ಟ್ರಲ್ಲೇ ಹರಗಿಸ್ತಾರ, ಏನ್ರಿ ರೋಟ್ರಲ್ಲೇ ರೋಟ್ರ್ ಓಡಿಸ್ತಾರ. ಆಯ್ತು, ಟ್ರಾಕ್ಟ್ರಲ್ಲೇ ಬಿತ್ತಿಸಿ ಬಿಡ್ತಾರ. ಯಾವಾಗಾರ ಒಮ್ಮೆ ಹೋಗೋದು ಅಗದಿ ಸ್ಟೈಲ್ ಹಿಂದೆ ಕೈ ಕಟ್ಕೊಂಡು ಹೆಂಗೆ ನೋಡೋದು ನೋಡಿ ಮನೆ ಬಂದು ಮಾಡ್ಕೊಂಡು ಮಾಡೋದು. ಇಲ್ಲಾರ ಕಟ್ಟಿ ಕೂತು ಮಂದಿ ಮಾತು ಹೇಳೋದು, ಅವ್ರಿಗೇನು ಕೆಲಸನಿಲ್ಲ. ಅದಕ್ಕಾಗಿ ನಾ ನಮ್ಮ ಮಠದ ಮುಂದೆ ರೋಡ್ ಅದ, ಹೋಗಿರ್ತಾರ. ಮಗಲ ಯಾಕೋ ಎಲ್ಲಿಗೆ ನಡೆದಿ? ಏ ರಾಸಿ ಅದ್ರಿ ಅಪ್ಪರು, ಏಟಾಗಂಗದು? ಏ ಒಂದು ಪನ್ನ ಚೀಲ ಹಾಕ್ಬೇಕ್ರಿ ತಮ್ಮ ಅಂತಾನ. ಹೋದ ಒಂದು ಅರ್ಧ ಗಂಟೆಗೆ ಮತ್ತೆ ವಾಪೀಸೇ ಬರ್ತಾನ. ಯಾಕೋ ರಾಸಿ ಆಯ್ತೇನು? ಆಯ್ತಿರಲ್ರಿ ಅಪ್ಪರು. ಏಟಾಯ್ತು? ಆ ಪನ್ನ ಸಿಡ್ದಿಂದ್ರಿ ಪಾಚ್ ಚೀಲ ಆಯ್ತ್ರಿ ಬಂದು ಆಯ್ತು ಬಾಗಲಾಗ ಹಾಕೊಳ್. ಯಾಕವ ರಾಶಿನೂ ಮತ್ತು ಅದೇ ಮಷಿನ್ ಮೇಲೆ ಮಾಡ್ತಾನಲ್ರಿ. ರಾಶಿ ಮಾಡಕ್ಕೆ ಮಷಿನ್ ಬಂದಾವ, ಎಲ್ಲದಕ್ಕೂ ಮಷಿನ್ ಬಂದಾವ. ಅವ್ರದ್ದು ಏನು ರೈತರಿಗೇನು ಕೆಲಸನೂ ಇಲ್ಲ ಏನ್ರಿ. ಹೆಣ್ಮಕ್ಳಿಗೆ ಮನ್ಯಾಗ ಕೆಲಸ ಇಲ್ಲ, ರೈತರಿಗೆ ಅಂದ ಹೊಲ್ದಾಗ ಕೆಲಸ ಇಲ್ಲ. ಅಗ್ದಿ ನುಣ್ಣಗೆ ತಿರುಗಾಡ್ತಾರ ಅವರು. ಅವಾಗೆಲ್ಲ ದುಡಿತಕ್ಕಂಥ ಮಂದಿ ಇತ್ತು, ಅವಾಗೆಲ್ಲ ಕೆಲಸ ಗಿಲಸ ಸಿಕ್ಕಾಪಟ್ಟೆ ಮಾಡ್ತಿದ್ರು. ಹೌದಲ್ರಿ? ಅವಾಗ ನೋಡಿರ್ಬೇಕು ನೀವು, ಜಿಡಿ ಜಿಟಿ ಮಳಿ, ಹಸಿ ಕಟ್ಟಿಗೆ ಹಸಿ ಕುಳ್ಳ ಒಲಿಗೆ ಹಚ್ಚಿ ಏನ್ರಿ ಊದಿ ಊದಿ ಅದಕ್ಕೆ ಏನಂತೀರಿ ನೀವು? ಪುಕುಣಿ ಪುಕುಣಿ ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮೂಗನ್ಯಾಗ ನೀರು, ಅದೇ ನೀನು ಹಿಂಗೆ ಹೊಡೋದು, ಅದೇ ಕೈಲಿ ರೊಟ್ಟಿ ಹೊಡೋದು. ಅದು ಗಂಡ ಕೇಳ್ತಿತ್ತು, ಯಾಕೆ ರೊಟ್ಟಿ ಉಪ್ಪು ಪತ್ಲಕತ್ತಾವ? ಅದಕ್ಕೆ ಐ ನಾ ಮಾಡಿದ್ದೀನಿ ಹಂಗೆ ಹತ್ತಾವ, ಸುಮ್ಮ ತಿನ್ನೋದ್ರೆ ಸುಮ್ಮನೆ ತಿಂತಿತ್ತು. ಯಾಕ ರೊಟ್ಟಿ ಉಪ್ಪು ಪತ್ಲಾಗ ಸುಮ್ಮ ತಿನ್ನು ಪಾಪದ ಅಂದ್ರೆ. ಅವಾಗ ಅವಾಗಿನ ಶಾಂಪೂ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ ಅವಾಗ. ಎಲ್ರಿ ಎಲ್ಲರಿ ಸೀಗಿಕಾಯಿ ತಂದಿಂದ ಅದನ್ನು ಕುಟ್ಟಿ ಪುಡಿ ಮಾಡಿ ಹಚ್ಕೊಳ್ಳೋದು ಅವಾಗಿನ ಕಾಲ ಏನ್ರಿ. ಅವಾಗೆಲ್ಲಿ ಸೀಗಿಕಾಯಲ್ಲಿ ತಲೆ ತಿಂಡ್ಕೊಂಡು ಕರ್ರ ಕರ್ರ ಅಲ್ಲೇ ತುರ್ಸೋದು, ಅದೇ ಕೈಲಿ ರೊಟ್ಟಿ ಬಡಿಯೋದು. ಯಾಕೆ ಇವತ್ತು ಕರಿ ಎಳ್ಳು ಹಾಕಿ ಮಾಡಿದೇನು? ತಿಳಿ ತಿಳಿಗಳಿಗೆ ಹಾಲೇಕ ರೊಟ್ಟಿಲ್ಲ ಏನ್ರಿ? ಕರಿ ಎಳ್ಳು ಹಾಕಿ ಅಂದ್ರೆ ರೊಟ್ಟಿ ಮಾಡಿದಾನೆ. ಹ್ಞೂ ಕರಿ ಎಳ್ಳು ಹಾಕಿನಿ ಅಂತಂದ್ರು ಹಂಗೆ ಉಣ್ತಿದ್ದು. ಅಂದ್ರೆ ಅವತ್ತು ಕುಸ್ತಿ ಪೈಲ್ವಾನ್ರಿದ್ರು ಏನ್ರಿ, ಚೀಲ ಎತ್ತವ್ರು ಇದ್ರು, ಗುಂಡುಗಳು ಎತ್ತಿದ್ರು. ಈಗೆಲ್ಲ ಇಲ್ಲ, ನಮ್ಮ ಪ್ಲಾಸ್ಟಿಕ್ ತಂಬಿ ನಮಗೆ ಎತ್ತಲ್ದು.
ನಮ್ಮ ತಂಬಿಗೆನೆ ಮಂದಿ ಹಿಡ್ಕೊಂಡು ಬರ್ಬೇಕು ಪರಿಸ್ಥಿತಿ ಅಲ್ಲಿಗೆ ಬಂದದ. ಏನ್ರಿ ಇದೆಲ್ಲ ಪರಿಸ್ಥಿತಿ ನಾವೇ ತಂದುಕೊಂಡವ್ರು. ಹಂಗ ಏನ್ರಿ ನೆಲದ ಮ್ಯಾಗ ಕುಂದ್ರಕ್ ಒಂದು ಬರಲ್ಲ. ಈಗೆಲ್ಲ ಮನ್ಯಾಗ ಡೈನಿಂಗ್ ಟೇಬಲ್, ಈಗ ಡೈನಿಂಗ್ ಟೇಬಲ್ ಯಾವಾಗಂದ್ರೆ ಡೈನಿಂಗ್ ಟೇಬಲ್ ಮ್ಯಾಗ ಕುಂತಿದ್ದ ಗಂಡ ಊಟ ತೊಂಬರ ಅಂದ, ಒಂದೇ ಗಂಗಳ ತಗೊಂಡ, ಐ ನಾ ಏನ್ ತಿಲ್ಲಿ ಅಂದ್ಲಿಕ್ಕೆ ಇಬ್ರು ಒಂದಿರದಾಗ ಉಣ ನಂದು. ಪಾಪ ಯಾರು ಇದ್ದಿಲ್ಲ ಮನ್ಯಾಗ ಎಡ್ಡೆ ಆಯ್ತು ತಗೋ ತಗೊಂಡು ಒಂದೇ ಗಂಗಳ ತಂದು ಎಲ್ಲ ಥರದ ಪಲ್ಯ ಚಟ್ನಿಗಳೆಲ್ಲ ಹಚ್ಚೋದು, ಹಸಿ ಮೆಣಸಿನ್ಕಾಯಿ ಚಟ್ನಿ, ಕೆಂಪು ಮೆಣಸಿನ್ಕಾಯಿ ಚಟ್ನಿಗೆಲ್ಲ ಹಚ್ಚೋದು. ಹಚ್ಚಿ ಅಂದ ಆಕಿನ ಎದುರಿನ ಟೇ ಕುರ್ಚಿಗೆ ಆಕಿ ಕೂತ್ಲು, ಈ ಕಡೆ ಕುರ್ಚಿಗೆ ಅವ ಕೂತ, ನೀ ಉಣಸು ಮೊದಲ, ಏ ಇಲ್ಲ ನೀ ಉಣಸುವತಿ. ಹಿಂಗೆ ಕಚ್ಚಾಡ್ಲಕತ್ವಿ ಅಡ್ಡು ಕಚ್ಚಾಡ್ಲಕತ್ಕೊಂಡು ಗಂಡ ಏನಂದ, ಏ ನೀ ನಾ ಅನ್ನಕ್ಕೆ ಏನದ, ಏಕ ಕಾಲಕ್ಕೆ ನಿನ್ನ ಬಾಯಿಗೆ ನಾ ಇಡ್ತೀನಿ, ನನ್ನ ಬಾಯಿಗೆ ನೀನು. ಆಯ್ತು ತಗೊಂಡು ಈಕಿನೂ ಚಪಾತಿ ತೊಗೊಂಡ್ಲು, ಹಸಿ ಮೆಣಸಿನ್ಕಾಯಿ ಚಟ್ನಿ ಎಲ್ಲ ಥರ ಚಟ್ನಿಗಳು ಪಲ್ಯಗಳು ಹಚ್ಕೊಂಡು ಅವನು ಎಲ್ಲ ಹಚ್ಕೊಂಡು ಹೇಳಿ ಏ ಇದು ಬಾಯಿ ತೆಗೆದದ, ಅದನ್ನು ಬಾಯಿ ತೆಗೆದದ. ಏನ್ರಿ ಇನ್ನೇನು ಇವನು ಬಾಯಾಗ ಅಕ್ಕಿ ಅಕ್ಕಿನ ಬಾಯಾಗ ಇವ ಹಿಂಗೆ ಇಡ್ಬೇಕು ಇಡ್ಬೇಕು ಅನ್ನೋದಕ್ಕೆ ಪಕ್ಕನ ಕರೆಂಟ್ ಹೋಗ್ಬಿಡ್ತು. ಇದು ಬಾಯಾಗ ಇಡು ತುತ್ತು ಅದ್ರ ಕಣ್ಣಾಗ ಇದು ಇಡ್ತು, ಇದ್ರ ಕಣ್ಣಾಗ ಅದು ಇಟ್ಟು ಬೆಳಗನ ಏನ್ರಿ ನಿದ್ದಿಲ್ಲಾರ್ದಂಗೆ ಬಿದ್ದಿದ್ವು. ಇದು ಉಣಸೋದನ್ನು ಒಮ್ಮೊಮ್ಮೆ ಭಾರಿ ಹೈರಾಣ ಆಕ್ಕದ. ಹಂಗ ಇವ್ರೇನಂದ್ರು, ದೋಸ್ತ ಇದು ಪೇಡೆ ಹಂಗೆ ತಿನ್ನುವುದಿಲ್ಲ ಏನ್ರಿ, ನಿನಗೆ ನಾ ತಿನ್ನಿಸ್ತೀನಿ, ನಾನು ನೀ ತಿನ್ನಿಸು, ಈ ಖುಷಿ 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 ಪಡೋಣ ತಗೊಂಡು ಅವನು ಇಟ್ಟು ಪೇಡೆ ತೊಗೊಂಡು ಅವನು ಇಟ್ಟು ಪೇಡೆ ತೊಗೊಂಡು ಇವನ ಬಾಯಿಗೆ ಅವ ಇಟ್ಟು ಅವನ ಬಾಯಿಗೆ ಅವ ಇಟ್ಟು ಇವು ಎರಡು ಕೂಡಿ ಅರ್ಧ ಕಿಲೋ ಪೇಡೆ ತಿಂದಿದ್ದು. ಇವು ಎಲ್ಲೆಲ್ಲಿ ಕುಂತಿದ್ವು ಅಲ್ಲೆಲ್ಲೇ ಸೆಟದು ಹೋಗ್ಬಿಟ್ಟಿದ್ವು. ಸೋನಾ ಕುಟಾಗೆಲ್ಲ ಎಲ್ಲಿಗೆ ಹೋಯ್ತ್ರಿ? ಅಲ್ರಿ, ತಮ್ಮನ ಕೊಲೆ ಮಾಡ್ದ, ತಾಯಿನ ಕೊಲೆ ಮಾಡ್ದ, ತಾನು ಸತ್ವಾದ, ನಾಲ್ಕು ಮಂದಿ ಕಳ್ಳರು ಸತ್ವಾದ್ರು, ಒಯ್ದ್ರಿ ಯಾರು ಬಂಗಾರ? ಯಾರೇ ಒಯ್ದ್ರಿ? ಎಲ್ಲಿ ಉಳಿತದ ಅಲ್ಲೇ ಉಳಿತದ ಹೊರತಾಗಿ ಅಂದ್ರೆ ಹೋಗೋರು ನಾವು. ಈ ತಲೆಗಿರ್ಲಿ ನಿಮಗೆ. ಅದಕ್ಕಾಗಿ ನಾ ಯಾಕೆ ಕೇಳಕತ್ತೀನಿ, ನಮ್ಮ ಜೊತೆಯೊಳಗೆ ಅಂದ್ರೆ ಅದಕ್ಕಾಗಿ ಬಸವಣ್ಣವ್ರು ಹೇಳಿದ್ರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ಕೂಡ ನಿನ್ನ ಬಳಲ್ಲ. ಏನ್ರಿ ಇವು ಮೂರು ಜಗಕ್ಕಿರ್ತಕ್ಕಂಥ ಇದು ಇದ್ದಂಗತ್ತೆ. ಇದು ಯಾವುದು ಕೂಡ ನಮ್ಮ ಜೊತೆಯೊಳಗಿಂದ ಬರಂಗಿಲ್ಲ. ಪಾಪವ ಏನೋ ಒಂದು ಅಪರಾಧ ಮಾಡ್ಯಾನೆ, ಅವನ ಕೇಸ್ ಅಂತಕ್ಕಂಥ ಕೋರ್ಟಿಗೆ ಅಂತ ಹೋಗ್ಯದ, ಕಲ್ಪನೆ ಇರ್ಲಿ ಮಗ. ಅವನ ಕೇಸ್ ಅಂತ ಕೋರ್ಟಿಗೆ ಹೋಗ್ಯದ, ಅವನ ವಕೀಲ ಏನಂದ ನೋಡ್ತಮ್ಮ, ನಿನ್ನ ಪರವಾಗಿ ಅಂದ ಕೇಸ್ ನಿನ್ನಂತೆ ಆಗ್ಬೇಕಾಗಿತ್ತು ಅಂದ್ರ ನೀ ಯಾರೇ ಒಬ್ಬರ ನಿನ್ನ ಪರವಾಗಿ ಸಾಕ್ಷಿ ಹೇಳೋರು ಕರ್ಕೊಂಡು ಬಾ ಅಂದ. ಸಾಕ್ಷಿ ಹೇಳೋರು ಬೇಕಲ್ರಿ. ಕೋರ್ಟ್ನಾಗ ರೊಕ್ಕ ರೂಪಾಯಿ ನಡೆಯಂಗಿಲ್ಲ, ಕೋರ್ಟ್ನಾಗ ಬಂಗಾರ ಹೊಲ ನಡೆಯಂಗಿಲ್ಲ. ಕೋರ್ಟಿಗೆ ಏನು ಬೇಕು, ಇವ ಸತ್ಯನೋ ಸುಳ್ಳು ಹೇಳಕ್ಕೆಂದ ಒಬ್ಬ ಸಾಕ್ಷಿದಾರ ಇದ್ನತ್ತಂದ್ರ ಅವ ಎಷ್ಟು ಸಾಕ್ಷಿದಾರ ಹೆಚ್ಚಿಗಿರ್ತಾರ ಅಟ್ಟ ಅವ ತಪ್ಪು ಮಾಡಿದ್ರು ಅವನಂತೆ ಕೇಸ್. ಈಗ ಹಳ್ಳಿಗಳದಾಗ ನ್ಯಾಯ ಮಾಡ್ತಿರ್ತಾರಲ್ಲ, ಏನ್ರಿ ಕರಿತಿರ್ತಿರ್ಲ, ಒಂದು ನಮ್ ನ್ಯಾಯ ಮಾಡಿ ಮಾಡಬರ್ರಿ ಅಂತ. ಯಾವ ಹೆಚ್ಚಿಗೆ ಕುಡಿಸ್ತಾನ ಅವನದೇ ನ್ಯಾಯ. ಏನ್ರಿ ಬಾಟ್ಲಿ ಯಾವ ಹೆಚ್ಚಿಗೆ ಕೊಡ್ತಾನಲ್ಲ ಅವನಂತೆ ನ್ಯಾಯ. ಈಗ ಮೊದಲಂಗೆ ಉಳಿದಿಲ್ಲ, ಈಗ ಸತ್ಯಗಿತ್ತೆ ಎಲ್ಲದಕ್ಕೂ ಬಾಟ್ಲಿ ಬಂದವ್ರೀಗ. ಹೆಂಗ್ರಿ ನಮ್ಮ ಅಪ್ಪ ಸತ್ತನ ಒಂದಿಟ್ಟು ಬರ್ರಿ ಅಂತಂದ್ರೆ ಬಾಟ್ಲಿ ಗಿಟ್ಲಿ ಅವಸ್ಥೆ ಅದಿಲ್ಲ, ಅಥವಾ ಕುಡಿಸಿದ್ರೆ ಹೆಣ ಬರ್ತಾವ, ಈಗ ಕುಡಿಲಿಲ್ಲ ಅಂದ್ರೆ ಹೆಣನೇ ಬರಲ್ಲ.
ಯಾರ್ದಾರ ಲಗ್ನ ಇರ್ತದೆ, ದೋಸ್ತ ಆ ಬರ್ರಿ ಒಂದಿಟ್ಟು ಓಡಾಡಕ ನಾ ಲಗ್ನ ಎಲ್ಲ ವ್ಯವಸ್ಥೆ ಅದಿಲ್ಲ. ವ್ಯವಸ್ಥೆ ಅಂದ್ರೆ ಏನು ಉಣ್ಣಕ ತಿನ್ನಕ್ಕೆ ಕೇಳ್ಬೋದಲ್ಲ ಏನ್ರಿ ಪಾರ್ಟಿ ಎಲ್ಲದಕ್ಕೂ ಅದು ಬಂದ್ಬಿಟ್ಟದ. ಆದ್ರೆ ಹಳ್ಳಿಯಾಗಿನ ನ್ಯಾಯ ಇದ್ದಂಗೆ ಅಲ್ಲಲ್ಲಿ ಏನ್ರಿ ಯಾವ ಹೆಚ್ಚಿಗೆ ಕುಡಿಸ್ತಾನ ಅವನಂತೆ ನ್ಯಾಯ ತಗೊಂಡದಲ್ಲ. ಕೋರ್ಟಿಗೆ ಕುಡಿಯೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಏನ್ರಿ ಯಾರ ಕಡೆ ಸಾಕ್ಷಿ ಹೆಚ್ಚಿಗಿರ್ತಾವ ಅವನಂತೆ ನ್ಯಾಯ ಹಾಕದಲ್ಲಿ ಕೋರ್ಟ್ನಾಗ. ಅವೇನಂದ ವಕೀಲ ಏನಂದ, ಯಾರಿಗಾರ ಒಬ್ಬರಿಗೆ ಆ ನಿನ್ನ ಪರವಾಗಿ ಅಂದ ಸಾಕ್ಷಿ ಹೇಳೋರು ಕರ್ಕೊಂಬರಪ್ಪ, ಆ ನಿನ್ನ ಕೇಸಿಂದ ಬಿಡುಗಡೆ ಮಾಡಿಸ್ತೀನಿ ಅಂದ. ನನಗೆ ಜೀವಕ್ಕೆ ಜೀವ ಕೊಡ್ತಕ್ಕಂಥ ಮೂರು ಮಂದಿ ಗೆಳೆಯರ ಅದ್ರ ಡಾಕ್ಟರ್ ವಕೀಲ್ರೆ, ನಾ ಮೂರು ಮಂದಿನ ಕರ್ಕೊಂಬರ್ತೀನಿ ಅಂದ. ಮೂರು ಮಂದಿ ಬೇಡ, ಯಾರಿಗಾರ ಒಬ್ರಿಗೆ ಕರ್ಕೊಂಬ, ಇದೇನು ದೊಡ್ಡ ಕೇಸ್ ಅಲ್ಲ, ಯಾರಿಗಾರ ಒಬ್ರಿಗೆ ಕರ್ಕೊಂಬ. ಆಯ್ತು ರೀ ನಾ ಕರ್ಕೊಂಬರ್ತೀನಿ ಎತ್ತಿಕೊಂಡು ಒಂದೇ ಗೆಳೆಯನ ಹತ್ರ ಬಂದ. ಬರುದ್ರಾಗ ಅವ ಗೆಳೆಯ ನೋಡ್ದ, ಓಹೋ ಬಾರೋ ದೋಸ್ತ ಬಾ, ಏನು ಭಾಳ ದಿವ್ಸಕ್ಕಿಂತ ಬಂದಿಲ್ಲ. ಏನಿಲ್ಲಪ್ಪ ಹಿಂಗೆ ಕೆಲಸ ಇತ್ತು ಬಂದಿದ್ದೆ, ನಿನ್ನಿಂದ ಒಂದು ಉಪಕಾರ ಆಗ್ಬೇಕಾಯ್ತಪ್ಪ ನನಗೆ. ಏ ಏನು ಹೇಳುವ ದೋಸ್ತ, ನಾವು ಜೀವಕ್ಕೆ ಜೀವ ಕೊಡ್ತಕ್ಕಂಥ ಗೆಳೆಯರಿದೆ, ನಿಂದು ಏನು ಕೆಲಸ ಆಗಬೇಕು ಹೇಳತ್ತಿಕೊಂಡಂದಾಗ, ಏನಿಲ್ಲ ನನ್ನೊಂದು ಕೇಸ್ ಎಂದ ಕೋರ್ಟಿಗೆ ಬಿದ್ದದ, ಬಂದು ನನ್ನ ಪರವಾಗಿ ಜಡ್ಜ್ ನಿದ್ರಿ ಸಾಕ್ಷಿ ಹೇಳಿ ನಾನು ಬಿಡುಗಡೆ ಮಾಡಿಸ್ರೆ ಸಾಕು ಅಂದ. ಇಷ್ಟೇನಾ ಅಂದ. ಇದೇನು ದೊಡ್ಡಗದ, ಏನು ಹೇಳಂತಿದ್ ಹೇಳು, ನಿನಗೆ ಇಂದ್ರ ಅನ್ನಂದ್ರೆ ಇಂದ್ರ ಅಂತೀನಿ, ಚಂದ್ರ.